ಎಲ್ಲರಿಗೂ ನಮಸ್ಕಾರ, Amitha's Kitchen and Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ರೆಸಿಪಿ ಬಂದು breakfast ಇಗೆ ಮಾಡಿಕೊಳ್ಬೋದು, ಇಲ್ಲ ಈವ್ನಿಂಗ್ snacks ಇಗೆ ಕೂಡ ಮಾಡಿಕೊಳ್ಬೋದು. ಮಕ್ಕಳು ಸ್ಕೂಲ್ ಬಿಟ್ಟು ಬರುವಾಗ ಅಲ್ಲ ನೀವು ರೆಡಿ ಮಾಡಿ ಇಡುವಂಥ ಒಂದು ರುಚಿಕರವಾದ ಒಂದು ತಿನಿಸಿದು. ಇದನ್ನು ಇಷ್ಟ ಮಕ್ಕಳಿಂದ ಹಿಡಿದು ಮುದುಕರ ತನಕ ಇಷ್ಟಪಟ್ಟು ತಿನ್ನುವಂಥ ಒಂದು ಸ್ವೀಟ್ ರೆಸಿಪಿ.
ಹಾಗೆ ನೋಡಿ, ಹೊರಗಿಂದ ಕ್ರಿಸ್ಪಿಯಾಗಿ ಒಳಗೆ ಸಾಫ್ಟ್ ಆಗಿರುವಂಥ ರೆಸಿಪಿ, ತುಂಬಾ ಸೊಗಸಾದ ಒಂದು ರೆಸಿಪಿ. ಹಾಗಾದರೆ ಬನ್ನಿ Amitha's Kitchenಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರೋಣ.
ಇಲ್ಲೊಂದು ತವವನ್ನು ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗೊಂದು ಎರಡು ಟೀ ಸ್ಪೂನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ ಚೆನ್ನಾಗಿ ಬಿಸಿ ಆಗಲಿ. ಅದಕ್ಕೆ ಇಲ್ಲಿ ಕಟ್ ಮಾಡಿಟ್ಟಂಥ ಗೇರು ಬೀಜವನ್ನು ಹಾಕ್ತಾ ಇದ್ದೇನೆ. ಗೇರು ಬೀಜವನ್ನು ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ಳುವ. ಇವಾಗ ಇದಕ್ಕೆ ಒಣ ದ್ರಾಕ್ಷಿಯನ್ನು ಕೂಡ ಹಾಕಿಕೊಂಡು ಫ್ರೈ ಮಾಡುವ. ದ್ರಾಕ್ಷಿ ಗೇರು ಬೀಜ ಎಲ್ಲ ಫ್ರೈ ಆಯಿತು. ಅದನ್ನೀಗ ಒಂದು ಪ್ಲೇಟಿಗೆ ತೆಗೆಯುವ. ಇವಾಗಿಲ್ಲಿ ಅದೇ ತುಪ್ಪಕ್ಕೆ ಈಗ ನೋಡಿ ಒಳ್ಳೆ ಹಣ್ಣಾದ ನೇಂದ್ರ ಬಾಳೆಹಣ್ಣನ್ನು ಹೀಗೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹೀಗೆ ನೋಡಿ ತುಂಬ ತೆಳ್ಳಗೆ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನೀಗ ಈ ತುಪ್ಪಕ್ಕೆ ಹಾಕುವ. ತುಪ್ಪಕ್ಕೆ ಹಾಕಿ ಫ್ರೈ ಮಾಡುವ. ಬಾಳೆಹಣ್ಣು ಚೆನ್ನಾಗಿ ಮೆತ್ತಗಾಗಬೇಕು, ಆ ರೀತಿ ಫ್ರೈ ಮಾಡಿ. ಇಲ್ಲಿ ನೋಡಿ ಬಾಳೆಹಣ್ಣು ನೋಡಿ ಮೆತ್ತಗಾಗ್ತಾ ಬಂತು. ನೇಂದ್ರ ಬಾಳೆಹಣ್ಣೇ ಆಗಬೇಕು ಅಂತ ಏನಿಲ್ಲ, ಕದಳಿ ಬಾಳೆಹಣ್ಣು ಉಪಯೋಗಿಸ್ಕೊಳ್ಬೋದು. ಹುಳಿಯಾಗಿರುವ ಬಾಳೆಹಣ್ಣು ಬೇಡ. ನೋಡಿ ಇಷ್ಟಾದರೆ ಸಾಕು. ಇವಾಗಿಲ್ಲಿ ಬಾಂಬೆ ರವೆ ತಗೊಂಡಿದ್ದೇನೆ, ಹಸಿ ಹುರಿಯದ ಬಾಂಬೆ ರವೆ. ಇದನ್ನೀಗ ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡುವ. ನಿಮ್ಮಲ್ಲಿ ಹುರಿದಂಥ ರವೆ ಇದ್ದರೆ ಅದನ್ನು ಕೂಡ ಹಾಕಿಕೊಳ್ಬೋದು. ಒಂದು ಎರಡು ನಿಮಿಷ ನಾವು ಇದನ್ನು ಫ್ರೈ ಮಾಡಿಕೊಳ್ಳುವ. ನಿಮ್ಮಲ್ಲಿ ಹುರಿದಂಥ ರವೆ ಇದ್ದರೆ ಬೆಚ್ಚಗಾದರೆ ಸಾಕು. ಹಸಿಯಾದ ರವೆ, ಹುರಿಯದಂಥ ರವೆ ಹಾಕಿದರೆ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡಿಕೊಂಡ್ರೆ ಬಾಳೆಹಣ್ಣನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಳುವ, ಚೆನ್ನಾಗಿ ಪೇಸ್ಟ್ ಆಗಬೇಕು, ಆ ರೀತಿ ಮಾಡಿಕೊಳ್ಳುವ. ರವೆ ಹಾಕಿ ಇಲ್ಲಿಗ ರವೆ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡಿದ್ದೇನೆ. ಇವಾಗ ಇದಕ್ಕೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿಕೊಳ್ಳುವ. ಸಪ್ರ ಸಪೂರವಾಗಿ ತುರಿದಂತಹ ತೆಂಗಿನಕಾಯಿ ತುರಿ ಇದನ್ನು ಕೂಡ ಹುರಿಯುವ. ಒಂದು ಎರಡು ನಿಮಿಷ ಇದನ್ನು ಕೂಡ ಫ್ರೈ ಮಾಡಿದರೆ ಆಯಿತು. ಇದರ ನೀರಿನ ತೇವಾಂಶ ಎಲ್ಲ ಡ್ರೈ ಆದರೆ ಆಯಿತು, ಜಾಸ್ತಿ ಕೆಂಪಗಾಗಬೇಕು ಅಂತ ಹಾಗೇನಿಲ್ಲ. ಇವಾಗ ಇಲ್ಲಿ ತೆಂಗಿನಕಾಯಿಯನ್ನು ಕೂಡ ಫ್ರೈ ಮಾಡಿ ಆಯಿತು. ಫ್ರೈ ಅಂದರೆ ಚೆನ್ನಾಗಿ ಬಿಸಿ ಆಗಿದೆ, ಒಂದೆರಡು ನಿಮಿಷ ಫ್ರೈ ಮಾಡಿದ್ದೇನೆ. ನೀರಿನ ತೇವಾಂಶ ಎಲ್ಲ ಡ್ರೈ ಆದರೆ ಆಯಿತು. ಇವಾಗ ಇದಕ್ಕೆ ಒಂದು ಕಪ್ಪು ಹಾಲನ್ನು ಹಾಕ್ತಾ ಇದ್ದೇನೆ. ಅರ್ಧ ಕಪ್ಪು ರವೆ ತಗೊಂಡ್ರೆ ಒಂದು ಕಪ್ಪು ಹಾಲು ಹಾಕಿಕೊಳ್ಬೇಕು. ಹಾಕಿ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ರವೆ ಬೇಯಬೇಕು. ಬೆಂಕಿಯನ್ನು ಹದವಾಗಿ ಇಟ್ಕೊಂಡ್ರೆ ಆಯಿತು. ಚೆನ್ನಾಗಿ ಮಿಕ್ಸ್ ಮಾಡುವ, ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ ರವೆ ಚೆನ್ನಾಗಿ ಬೆಂದಿದೆ. ನೋಡಿ ಈಗ ಒಂದು ಗಟ್ಟಿ ಉಂಡೆಗೆ ಬಂದಿದೆ ನೋಡಿ, ಈ ರೀತಿ ಬಂದಿದೆ. ಈಗ ಇದಕ್ಕೆ ನಾವು ಟೀಕೆ ಉಪ್ಪನ್ನು ಕೂಡ ಹಾಕಿಕೊಳ್ಳುವ. ಉಪ್ಪು ಹಾಕಿದರೆ ಟೇಸ್ಟ್ ಕೂಡ ಚೆನ್ನಾಗಿರ್ತದೆ. ಹಾಗೆ ಇದಕ್ಕೊಂದು ಎರಡು ಟೀ ಸ್ಪೂನಷ್ಟು ಬೆಲ್ಲದ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಬೆಲ್ಲದ ಪೌಡ್ರಿನ ಬದಲು ಸಕ್ಕರೆಯನ್ನು ಕೂಡ ಹಾಕಿಕೊಳ್ಬೋದು, ಮತ್ತು ಬೆಲ್ಲದ ಜೋನಿಯನ್ನು ಕೂಡ ಹಾಕಿಕೊಳ್ಬೋದು. ನಿಮ್ಮ ಇಷ್ಟ, ಯಾವುದನ್ನು ಬೇಕಾದ್ರೂ ಹಾಕಿಕೊಳ್ಬೋದು. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಹಾಗಾಗಿ ನಾನು ಬೆಲ್ಲದ ಪೌಡ್ರನ್ನು ಹಾಕಿಕೊಂಡಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಏಲಕ್ಕಿ ಪೌಡ್ರ್ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ ಇದನ್ನು ನಾವು.
ಇಲ್ಲಿ ತಣ್ಣಗಾದಂಥ ಮಿಶ್ರಣಕ್ಕೆ ಹುರಿದಿಟ್ಟಂಥ ಗೇರು ಬೀಜ ಮತ್ತು ದ್ರಾಕ್ಷಿಯನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ, ಕಲಸಿಕೊಳ್ಳುವ.
ಇದನ್ನೀಗ ಅಂತೆಯೇ ಒಂದು ಪ್ಲೇಟಿಗೆ ಹೀಗೆ ಹಾಕಿ ಒಂದು ಶೇಪ್ ಕೊಟ್ಟು ಅಂತೆಯೇ ತಿನ್ಬೋದು. ಈಗ ಇವಾಗ ನಾನಿಲ್ಲಿ ಉಂಡೆ ಮಾಡ್ತಾ ಇದ್ದೇನೆ. ಹೀಗೆ ಕೂಡ ತಿನ್ಬೋದು. ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಒಂದು ಸ್ವಲ್ಪ ಕ್ರಿಸ್ಪಿ ಮಾಡಿಕೊಳ್ಳುವ, ತಿನ್ನಲಿಕ್ಕೆ ಕೂಡ ಚೆನ್ನಾಗಿರ್ತದೆ. ಹಾಗೆ ಇವಾಗಿಲ್ಲ, ಹಾಗೆ ಇವಾಗಿಲ್ಲಿ ಈ ರೀತಿ ಉಂಡೆ ಮಾಡಿ ಇಟ್ಟುಕೊಳ್ಳುವ. ಯಾವ ಶೇಪ್ ಕೂಡ ಮಾಡಿಕೊಳ್ಬೋದು. ನಾನಿಲ್ಲಿ ಉಂಡೆ ಮಾಡಿ ಇಟ್ಕೊಳ್ತಾ ಇದ್ದೇನೆ. ಇಲ್ಲಿ ಈ ರೀತಿ ಉಂಡೆಯನ್ನು ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಪಡ್ಡು ಕಾವಲಿ ತಗೊಂಡಿದ್ದೇನೆ. ಪಡ್ಡು ಕಾವಲಿಗೆ ಒಂದು ಕಾಲು ಕಾಲು ಟೀ ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿಕೊಳ್ಳುವ. ಇವಾಗ ಈ ಕಾದಂಥ ತುಪ್ಪಕ್ಕೆ ನಾವು ಮಾಡಿಟ್ಟಿರುವಂಥ ಉಂಡೆಯನ್ನು ಇದಕ್ಕೆ ಇಡುವ. ಎಲ್ಲವನ್ನು ಇಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಪಡ್ಡು ಕಾವಲಿಗೆ ಹಾಕಿ ಮಾಡಬೇಕು ಅಂತೇನಿಲ್ಲ, ತವಕ್ಕೆ ಕೂಡ ಹಾಕಿ, ತವಕ್ಕೆ ತುಪ್ಪ ಹಾಕಿ ಅದರಲ್ಲಿ ಕೂಡ ಉಂಡೆಯನ್ನು ಇಟ್ಟು ನಾವು ಇದನ್ನು ಕ್ರಿಸ್ಪಿ ಮಾಡಿಕೊಳ್ಬೋದು, ಫ್ರೈ ಮಾಡಿಕೊಳ್ಬೋದು. ಹೀಗೆ ಮಾಡಿದರೆ ಒಂದು ಸ್ವಲ್ಪ ಫ್ರೈ ಕ್ರಿಸ್ಪಿಯಾಗಿ ಒಳ್ಳೆಯದಾಗ್ತದೆ. ಹಾಗೆ ಅಂತೆ ಕೂಡ ತಿನ್ಬೋದು, ಒಳ್ಳೆಯದಾಗ್ತದೆ. ಇವಾಗ ಇದನ್ನೆಲ್ಲ ಮಗುಚಿ ಹಾಕಿ ಮಗುಚಿ ಹಾಕಿ ನಾವೀಗ ಫ್ರೈ ಮಾಡಿಕೊಳ್ಳುವ. ತಿರುಗಿಸಿ ತಿರುಗಿಸಿಕೊಂಡು ಎಲ್ಲವನ್ನು ಕೂಡ ಫ್ರೈ ಮಾಡಿದರೆ ಆಯಿತು. ನೋಡಿ, ಎಲ್ಲ ಬದಿಯನ್ನು ಕೂಡ ಹೊರಳಾಡಿಸಿ ಹೊರಳಾಡಿಸಿ ಫ್ರೈ ಮಾಡಿಕೊಂಡಾಯಿತು. ಚೆನ್ನಾಗಿ ನೋಡಿ, ಎಲ್ಲ ಸೈಡ್ ಕೂಡ ಕ್ರಿಸ್ಪಿ ಆಗಿದೆ. ನೋಡಿ, ಹದವಾದ ಬೆಂಕಿಯಲ್ಲಿ ಇಟ್ಕೊಂಡು ಇದನ್ನು ಮಗುಚಾಕಿ ಮಗುಚಾಕಿ ಫ್ರೈ ಮಾಡಬೇಕು. ನೀವು ತವದಲ್ಲಿ ಏನ ನೀವು ತವದಲ್ಲಿ ಏನಾದ್ರು ಇಟ್ಟು ಮಾಡದಿದ್ರೆ ತವವನ್ನು ಹೀಗೆ ಮಾಡಿಕೊಂಡು ಬಂದರೆ ಆಯ್ತು. ನೋಡಿ, ಹೀಗೆ ತಿರುಗಿಸ್ಕೊಂಡು ಬಂದರೆ ಆಯಿತು. ಚೆನ್ನಾಗಿ ಎಲ್ಲ ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗ್ತದೆ. ಇವಾಗ ನಾವು ಈ ನಾನು ಪಡ್ಡು ಕಾವಲಿಗೆ ಹಾಕಿದಲ್ಲ ನೋಡಿ, ಎಲ್ಲ ಸೈಡ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡುವ. ಹಾಗೆ ಸ್ವಲ್ಪ ಹೊತ್ತು ಇದರಲ್ಲೇ ಪಡ್ಡು ಕಾವಲಿಯಲ್ಲೇ ಬಿಡುವ, ಇನ್ನೊಂದು ಸ್ವಲ್ಪ ಕ್ರಿಸ್ಪಿ ಆಗಲಿ. ನೋಡಿ, ಸೂಪರ್ ಆದ ಒಂದು breakfast ಅಂತ ಹೇಳ್ಬೋದು, ಇಲ್ಲ ಈವ್ನಿಂಗ್ snacks ಅಂತಲೂ ಹೇಳ್ಬೋದು. ಮಕ್ಕಳು ಸ್ಕೂಲ್ ಬಿಟ್ಟು ಬರುವಾಗೆಲ್ಲ ಇದನ್ನು ಮಾಡಿಕೊಡ್ಬೋದು. ಈ ರೆಸಿಪಿ ತುಂಬಾ ಇಷ್ಟ ಆಗ್ತದೆ. ಹಾಗೆ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಕೂಡ ಇಷ್ಟ ಆಗುವ ಒಂದು ರೆಸಿಪಿ, ಹಾಗೆ ಹೆಲ್ದಿ ಆದ ರೆಸಿಪಿ ಕೂಡ. ಬಾಳೆಹಣ್ಣು ರವೆ ಎಲ್ಲ ಹಾಕಿ ಮಾಡಿದ್ದಲ್ಲ, ತುಪ್ಪ ಬೆಲ್ಲ ಎಲ್ಲ ಕೂಡ ಹಾಕಿದ ಹಾಕಿ ಮಾಡಿದಂಥ ಒಂದು ರೆಸಿಪಿ, breakfast ರೆಸಿಪಿ. ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಸ್ನೇಹಿತರೆ.